Hi friends, welcome back to my channel. Good evening. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಮಸ್ತ್ ಅನ್ಕೋತೀನಿ ನೋಡ್ರಿ. ಇವತ್ತು ನೋಡ್ರಿ ಸಾಯಂಕಾಲ ಎಷ್ಟು 7 ಗಂಟೆ ಆಗೈತಿ. ಇವತ್ತು ಈವ್ನಿಂಗಿಂದ ಲಾಸ್ಟ್ ನೋಡ್ಕೊಂಡಿವಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗುತ್ತೆ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡೋಮಂತ ಈಗ ಜಸ್ಟ್ ಸ್ಟಾರ್ಟ್ ಮಾಡೀನಿ. ಎಷ್ಟು ಈವ್ನಿಂಗ್ ಇಂದ ನೈಟ್ ತನಕ ಅಷ್ಟೇ. ಯಾಕಂದ್ರೆ ನೋಡ್ರಿ ಇವತ್ತು ಕಾರ್ತಿಕ್ ದೀಪ ಹಚ್ಚಾಕತ್ತೀವಿ ಗಣಪತಿ ಗುಡಿ ಹತ್ರ, ಮನೆ ಹತ್ರನೇ. ನಮ್ಮ ಏರಿಯಾ ಒಳಗೆ ಒಂದು ಗ್ರೂಪ್ ಐತಲ್ಲ, ಲಾಸ್ಟ್ ಟೈಮ್ ವುಮೆನ್ಸ್ ಗ್ರೂಪ್ ಅಂತ ಬಿಟ್ಟಿದ್ನಲ್ಲ, ಅಲ್ಲಿ ಅಕ್ಕನ ಬಳಗ ಅಂತ ಐತಿ ನೋಡಿ ಗ್ರೂಪ್. ಅಲ್ಲಿ ಹೋಗಿ ಎಲ್ಲರೂ ಕೂಡಿ ಕಾರ್ತಿಕ್ ದೀಪ ಹಚ್ಚತ್ತೀವಿ. ಬರ್ರಿ ಯಾವ ಥರ ಎಲ್ಲ ದೀಪ ಹಚ್ತೀವಿ, ಏನೆಲ್ಲ ಮಾಡ್ತೀವಿ ಅಂತ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತೀನಿ. ಬರ್ರಿ ಹೋಗುಮಂತ. ನೋಡ್ರಿ ಪಳಾರ್ ಅಂತೇಳಿ ಇಲ್ಲಿ ಚುನ್ಮುರಿ, ಶೇಂಗಾ, ಪುಟಾಣಿ ರೆಡಿ ಮಾಡ್ಕೊಂಡಿನಿ. ನೆಕ್ಸ್ಟ್ ಇಲ್ಲಿ ಎಣ್ಣೆ ತೊಗೊಂಡಿನಿ, ದೀಪಕ್ಕೆ ಒಂದು ಕಾಯಿ, ಉದ್ದಿನ ಕಡ್ಡಿ, ಬತ್ತಿ ತೊಗೊಂಡಿನಿ. ಬರ್ರಿ ಹೋಗಿ ದೀಪ ಹಚ್ಬ್ರ ಮತ್ತು ಹೋಗಿ. ನೋಡ್ರಿ ನಮ್ಮ ಚಿನ್ನ ರೆಡಿ ಆಗ್ಯಾನ. ಎಲ್ಲ ಹೋಗಮ್ಮಪ್ಪ? ಕಾರ್ತಿಕ್ ದೀಪ ಹಚ್ಚಿ ಬರ್ಮು. ನೋಡ್ರಿ ನೆಗಡಿ ಬಂದ ದಿನ ನೆಗಡಿನೇ ಕಡಿಮೆ ಆಗಲ್ತ ಅವನಿಗೆ. ನೋಡ್ರಿ ಎಲ್ಲ ತಗೊಂಡು. ಎಲ್ಲಿ ಕಡಿಮೆ ಆಗೈತೆ? ಓ ಬಾ, ಪಟ್ನೆ ಹೋಗು ಮಾಡಿ ಬಾ. ದೊಡ್ಡಮ್ಮ ಕರಿ, ದೊಡ್ಡಮ್ಮಗ. ನಮ್ಮ ಮನೆ ಹತ್ರ ಗಣಪತಿ ಗುಡಿ ಐತಲ್ಲ, ಅಲ್ಲೇ ಹೊಂಟಿ ನೋಡ್ರಿ. ಜ್ಯೋತಿ ಅಕ್ಕ, ನಾನು ಅದು ಕೂಡಿ ಅಲ್ಲೇ ಕಾರ್ತಿಕ್ ದೀಪ ಅಲ್ಲಿ ಎಲ್ಲ ದೇವ್ರದ್ದು ಐತಲ್ಲ, ಅಲ್ಲೇ ಗಣಪತಿ ಮುಂದೆ ಹಚ್ತೀವಿ ನೋಡ್ರಿ. ಕಾರ್ತಿಕ್ ಆಲ್ರೆಡಿ ಎಲ್ಲರೂ ಹೋಗಿರ್ತಾರೆ ನೋಡ್ರಿ. ಯಾಕಂದ್ರೆ ಅವರು 7:30ಗೆ ಮೆಸೇಜ್ ಹಾಕಿದ್ರು ಎಲ್ಲರೂ ಬರ್ರಿ ಅಂತೇಳಿ. ನಾನು ಆಲ್ರೆಡಿ ನೋಡೋ ಟೈಮ್ ತಿರುಗಿ 8 ಗಂಟೆ ಆಗ್ಬತ್ತು. ನಮ್ಮ ಗ್ರೂಪ್ ಒಳಗೆ ಒಂದು ಹೇಳ್ದಲ್ಲ ವುಮೆನ್ಸ್ ಗ್ರೂಪ್ ಅದ ಅಂತೇಳಿ, ಅದ್ರೊಳಗೆ ಎಲ್ಲರೂ ಗ್ರೂಪ್ನವರು ಎಲ್ಲರೂ ಕೂಡಿ ಇವತ್ತೇ ಹಚ್ಚುಮ್ ಅಂತೇಳಿ ಇದು ಮಾಡಿದ್ರು ನೋಡ್ರಿ. ಹಾಗಾಗಿ ಎಲ್ಲರೂ ಹಚ್ಚಿರ್ತಾರೆ. ಈಗ ಮತ್ತು ನನ್ನ ಮಾರ್ನಿಂಗ್ ಡ್ಯೂಟಿ ಇದ್ದಾಗ ಅಷ್ಟೇ ಹೋಗೋದಾಗತ್ತೆ ನೋಡ್ರಿ. ಮಧ್ಯಾಹ್ನ ಡ್ಯೂಟಿ ಇದ್ದರೆ ಹೋಗೋದೇ ಆಗಂಗಿಲ್ಲ. ಅವರೆಲ್ಲ ಏನೇನೋ ಭಜನೆ ಗಿಜನ ಎಲ್ಲ ಮಾಡ್ತಿರ್ತಾರೆ, ನಮ್ಗೆ ಹೋಗೋದೇ ಆಗಂಗಿಲ್ಲ ನೋಡ್ರಿ. ನೋಡ್ರಿ ಬಂದೆ ನೋಡ್ರಿ, ಎಷ್ಟು ಚಂದ ದೀಪ ಅದೆಲ್ಲ ಆಲ್ಮೋಸ್ಟ್ ಎಲ್ಲ ಹಚ್ಚಿ ಪೂಜೆ ಗೀಜಾ ಮಾಡಾಕತ್ತಿದ್ರು ನೋಡ್ರಿ. ಈಗ ನಂದೇ ಲೇಟ್ ಆಗೈತಿ. ಬರ್ರಿ ಈಗ ನಾವು ದೀಪ ಹಚ್ಚಿ.
ಕಾರ್ತಿಕ್ ದೀಪ ಹಚ್ಚಿ ಬಂದು ನೋಡ್ರಿ. ಆಲ್ರೆಡಿ ನಾವು ಹೋಗೋದಕ್ಕಿಂತ ಮುಂಚೆ ಎಲ್ಲಾರು ಬಂದು ಆಲ್ಮೋಸ್ಟ್ ಸ್ಟಾರ್ಟ್ ಮಾಡಿದ್ರು ನೋಡ್ರಿ. ನಾ ಅಷ್ಟೇ ದೀಪ ಅದು ಹಚ್ಚಿ ಎಣ್ಣೆ ಹಾಕಿ ಕಾಯಿ ಹೊಡ್ಕೊಂಡು ಬಂದ್ವಿ. ಜಸ್ಟ್ ಟೈಮ್ ನೋಡ್ರಿ ತಿರುಗಿ ಎಷ್ಟು 10, 10:30 ಆಗಿ ಬಂತು. ನಮ್ಮ ಮನೆಯವ್ರ ಮೆಸ್ಸಿಂದ ಬಂದರು. ಚಿನ್ನೂ ಎಷ್ಟೊತ್ತನ ಊಟ ಅದು ಮಾಡ್ದೆ ನೋಡ್ರಿ. ನಂದು ಇವತ್ತು ಏಕಾದಶಿ ಉಪವಾಸ ಅಂತ ಹೇಳ್ದಲ್ಲ, ಹಂಗಾಗಿ ಇಲ್ಲ ಪ್ರತಿ ವರ್ಷ ಏಕಾದಶಿ ಉಪವಾಸ ಮಾಡ್ತೀನಿ ನೋಡ್ರಿ. ಕಾರ್ತಿಕ್ ದೀಪ ಅದಕ್ಕೆ ಹಚ್ಚಿ ಹಚ್ಚಿ ಬಂದು ಈಗ ಲಸ್ಸಿ ಕುಡಿಯತ್ತೀನಿ ನೋಡ್ರಿ. ಮಧ್ಯಾಹ್ನ ಹೊರದಕ್ಕೆ ತಿಂದಿದ್ದೆ. ಪೂರಾ ಉಪವಾಸ ನೇರಾರು ಮಾಡ್ತೀನಿ ನೋಡ್ರಿ. ಪ್ರತಿ ವರ್ಷ ಏಕಾದಶಿ ಇದ್ದಾಗ ವರ್ಷದ ಎರಡು ಸಲ ಇರ್ತಲ್ಲ, ಎರಡು ಸಲ ಮಾಡ್ತೀನಿ ನಾನು ಪ್ರತಿ ವರ್ಷ. ಬರೀ ಜ್ಯೂಸ್ ಕುಡಿ ಮತ್ತು ಊಟ ಅಂತೂ ಮಾಡಂಗಿಲ್ಲ.
The next day.
Hi friends, welcome back to my channel. ಈಗ ನೋಡ್ರಿ ಟೈಮ್ 2:30 ಆಗೈತಿ. ಮಾರ್ನಿಂಗ್ ಡ್ಯೂಟಿ ಇತ್ತು ನೋಡಿ, ಡ್ಯೂಟಿ ಮುಗಿಸ್ಕೊಂಡು ಈಗ ಜಸ್ಟ್ ಬಂದು ನೋಡ್ರಿ. ಬಂದು ಇವತ್ತು ನೋಡ್ರಿ ತುಳಸಿ ವಿವಾಹ ಐತಿ. ಅಂದ್ರೆ ನಮ್ಮ ಮನೆಯೊಳಗೆ ತುಳಸಿ ಗಿಡ ಐತಿ ನೋಡ್ರಿ. ನಾವು ಪ್ರತಿ ವರ್ಷನೂ ತುಳಸಿ ವಿವಾಹ ಮಾಡ್ತೀವಿ. ಈ ಸಲ ನೋಡ್ರಿ ತುಳಸಿ ದೀಪಾವಳಿ ಮಾಡ್ದಂಗೆ ಈ ಸಲನೂ ತುಳಸಿ ವಿವಾಹ 2 ದಿನ ಮಾಡತ್ತಾರ. ನಿನ್ನೆನೂ ಮಾಡೋರು ನಿನ್ನೆ ಮಾಡ್ಯಾರ, ಇವತ್ತು ಮಾಡೋರು ಇವತ್ತು ಮಾಡ್ಯಾರ. ಪಂಚ ಐತೆ ಅಂತ ಹೇಳಿದ್ರೆ ಕೆಲವೊಬ್ರು ನಿನ್ನೆ ಮಾಡ್ಯಾರ, ನಿನ್ನೆ ಮಾಡಿಲ್ಲ. ಇಲ್ಲ ಕೆಲವೊಬ್ರು ಇವತ್ತು ಮಾಡ್ಯಾರ ನೋಡ್ರಿ. ನಾವು ಇವತ್ತು ಮಾಡಾಕತ್ತೇವು. ಇವತ್ತು ಕ್ಯಾಲೆಂಡರ್ ಒಳಗೆಲ್ಲ ಇವತ್ತೇ ಐತಿ ತುಳಸಿ ವಿವಾಹ. ಹಾಗಾಗಿ ಬರೀ ಜಸ್ಟ್ ಬಂದೀನಿ, ಅಲ್ಲೆಲ್ಲ ನೋಡ್ಕೊಂಡು ತೋರಿಸ್ತೀನಿ ನಿಮಗೆ ಎಲ್ಲಿ ಮಾಡೋದು ಅಂತ ಹೇಳಿ. ಅಲ್ಲೆಲ್ಲ ಕ್ಲೀನ್ ಮಾಡ್ಕೋಬೇಕು ಈಗ ನೋಡ್ರಿ. ಇಲ್ಲೇ ಮಾಡ್ಕೋಬೇಕು, ಇಲ್ಲೆಲ್ಲ ಕ್ಲೀನ್ ಮಾಡ್ಕೋಬೇಕು ನೋಡ್ರಿ. ಈಗ ಇಲ್ಲೇ ಐತೆ ನೋಡ್ರಿ ತುಳಸಿ ಗಿಡ. ಇದನ್ನ ಇದೇ ಜಾಗದಾಗ ಇದೆಲ್ಲ ಕ್ಲೀನ್ ಮಾಡಿಕೊಂಡು ಕಸ ಹೊಡ್ಕೊಂಡು ಪರ್ಶಿ ಒರೆಸಿ ಕ್ಲೀನ್ ಮಾಡಿ ಬರ್ರಿ ಎಲ್ಲ ರೆಡಿ ಮಾಡೋಮು. ನೀರಿಗೆ ಇಟ್ಟಿನಿ ಸ್ನಾನ ಮಾಡ್ಬೇಕಂತ. ಈಗ ಜಸ್ಟ್ ಈ ಡ್ಯೂಟಿಯಿಂದ ಬಂದಿಲ್ಲ, ಹಂಗಾಗಿ ಸ್ನಾನ ಮಾಡಿಬಿಟ್ಟು ಫಸ್ಟ್ ಕ್ಲೀನ್ ಮಾಡ್ಕೋತೀನಿ ಕಸ ಅದೆಲ್ಲ ಹೊಡ್ಕೊಂಡು ಆಮೇಲೆ ಪೂಜಾಕ ರೆಡಿ ಮಾಡ್ಕೊಂಡು. ಪೂಜಾದು ತಂದಿಟ್ಟಾರ ನೋಡ್ರಿ ಕಬ್ಬು ಅದೆಲ್ಲ. ಈಗ ಹೊರಗಿಂದು ಸ್ಟಾರ್ಟ್ ಮಾಡಿದೆ ನೋಡ್ರಿ ಕ್ಲೀನ್ ಮಾಡೋಕೆ. ಈಗ ಜಸ್ಟ್ ಬಂದಿಲ್ಲ, ಬಂದು ನೀರಿಗಿಟ್ಟ ಸ್ನಾನ ಮಾಡೋಕೆ. ಆಮೇಲೆ ಎಲ್ಲ ಫಸ್ಟ್ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಆಯಿತು, ಡಸ್ಟ್ ಅದೆಲ್ಲ ಆಗುತ್ತೆ ಒಮ್ಮೆ, ಆಮೇಲೆ ಸ್ನಾನ ಮಾಡಿದ್ರೆ ಆಯ್ತು ಅಂತೇಳಿ. ಊಟ ಮಾಡ್ಬೇಕಂದ್ರೆ ಫಸ್ಟ್ ಬಂದ ತಕ್ಷಣ ಮತ್ತೆ ಈಗ ಊಟ ಮಾಡೋಕೆ ಈಗ ಮೊದಲೇ ಕೆಲಸ ಆಯ್ತಂದ್ರೆ ನೋಡ್ರಿ ಕೆಲಸ ಮಾಡೋತನ ಸಮಾಧಾನ ಇರಂಗಿಲ್ಲ. ಇವಾಗೇ ಸ್ಟಾರ್ಟ್ ಮಾಡಿದ್ರೆ ಅಲ್ಲಿಗೆ ಬರುತ್ತೆ ನೋಡ್ರಿ. ಈವ್ನಿಂಗ್ ಐತಿ, ಸಾಯಂಕಾಲ ಐತಿ, ಅವಾಗೇ ಮಾಡಿದ್ರೆ ಆಯಿತು ಅಂತ ಅನ್ಕೊಂಡು ಕುಂತ್ರೆ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದು ಬರ್ಬಾರ ಡ್ಯೂಟಿಯಿಂದ ಬಂದು ಅವತ್ತು ಆಗಲಿಲ್ಲ ನೋಡ್ರಿ. ನಮ್ಮ ಮನೆಯವರು ಬಂದರು, ಅವರು ಮೆಸ್ಸಿಂದ ಇದು ತೊಗೊಂಬಂದಾರ ನೋಡ್ರಿ ಎಲ್ಲವೂ. ಮೊದಲು ಒಂದಿಷ್ಟು ತಂದಿಟ್ಟಿದ್ರು ರೀ ಮಧ್ಯಾಹ್ನ ಬಂದಾಗ, ಆಮೇಲೆ ಇವಿಷ್ಟು ಉಳ್ದಿದ್ದು ಅದು ಇವಿಷ್ಟು ತಂದಿಟ್ಟಾರ. ನಾನು ನೋಡ್ರಿ ಎಲ್ಲ ಕಸ ಹೊಡ್ಕೊಂಡೆ ಫಸ್ಟ್, ಆಮೇಲೆ ಬೆಡ್ಶೀಟ್ ನೀಟ್ ಮಾಡ್ಕೊಂಡು ಹೊರಗಿಂದೆಲ್ಲ ಸಾಮಾನು ಇದು ನೋಡ್ರಿ ರಗಳೆ ತೋರಿಸಿದ್ನಲ್ಲ, ಅವೆಲ್ಲ ಸಾಮಾನು ತೆಗೆದಿಟ್ಟಿನಿ ಆ ಸೈಡ್. ದಿವ್ಯಾ ನೋಡ್ರಿ ಬೆಳಗ್ಗೆನೇ ಎಲ್ಲ ಬಾಂಡೆ ಕಸ ಎಲ್ಲ ಮಾಡಿದ್ಲಕ್ಕಿ. ಹಾಗಾಗಿ ನಾ ಬಂದ ತಕ್ಷಣ ಇದನ್ನೇ ಸ್ಟಾರ್ಟ್ ಮಾಡ್ಕೊಂಬಿಟ್ಟಿನಿ. ಆಕಿನ ಕಾಲೇಜ್ ಎಕ್ಸಾಮ್ ಮುಗ್ದು ಮನೆಯೊಳಗೆ ಇರ್ತಾಳೆ ನೋಡ್ರಿ, ಹಾಗಾಗಿ ನಡೀತೈತಿ. ಇಲ್ಲಾಂದ್ರೆ ಮತ್ತೆ ನಾ ಬೆಳಗ್ಗೆ ಡ್ಯೂಟಿಯಿಂದ ಮಧ್ಯಾಹ್ನ ಡ್ಯೂಟಿಯಿಂದ ಬಂದ ಮ್ಯಾಗೆ ಬಟ್ಟೆ ತೊಳೆದು ಬಾಂಡೆದೆಲ್ಲ ತಿಕ್ಕಿ ಆಮೇಲೆ ಇದನ್ನು ಮಾಡ್ಕೋಬೇಕಾಕಿತ್ತು ಆಕೆ ಅದ ಅಂಥೇಳಿ ಪಟ್ ಪಟ್ ಬರ್ಲ ಇದಕ್ಕೆ ನಿಂತೀನಿ ನೋಡ್ರಿ. ಎಲ್ಲ ಕ್ಲೀನ್ ಮಾಡ್ಕೋಬೇಕಾದ್ರೆ ಅದ್ರಾಗ ಈಗ ನೋಡ್ರಿ ವೈಟ್ ಪರ್ಸಿಗಂತೂ ಭಾಳ ಗಲೀಜಾಗ್ತಾವೆ ಹುಡುಗರು. ಅದ್ರಾಗ ಒಂದು ಹನಿ ನೀರು ಚೆಲ್ಬಿಟ್ಟು ಅಂದ್ರೆ ಅದ್ರ ಮ್ಯಾಗ ಕಾಲು ಬಿಟ್ಟು ಎಲ್ಲ ಎಲ್ಲ ಕಡೆ ಅಡ್ಡಾಡಿದೇವು ಅಂದ್ರೆ ಮುಗೀತು, ಎಲ್ಲ ಗಲೀಜಾಗ್ಬಿಡ್ತೈತೆ ನೋಡ್ರಿ. ಹುಡುಗರದ್ದು ಮನೆ ಅಂತೂ ಗೊತ್ತಲ್ಲ, ಗೊತ್ತಿರ್ತಿಲ್ಲ ಆಲ್ಮೋಸ್ಟ್ ಎಲ್ಲರಿಗೆ. ಹುಡುಗರದ್ದು ಒಂದು ಎಷ್ಟು ಕ್ಲೀನ್ ಮಾಡ್ರಿ ನೀವು ಮತ್ತೆ ಗಲೀಜು ಮಾಡೇ ಬಿಡ್ತಾವೆ. ಅದ್ರಾಗ ವೈಟ್ ಪರ್ಸ್ ಇದ್ರಂದ್ರೆ ತೀರಾ ಗಲೀಜು ನೋಡ್ರಿ. ಅದ್ರಾಗ ಒಂದು ಏನರ ಒಂದು ಸಾಮಾನು ಇಟ್ಟಿವಂದ್ರೆ ಅದು ಕಂಟಿನ್ಯೂಸ್ ಅದ್ರ ಕೆಳಗೆಲ್ಲ ಏನರ ಕಲಿ ಕೂತು ಹೋಗಂಗೇ ಇಲ್ಲ ನೋಡ್ರಿ. ಮತ್ತು ನಾವು ಹಾಗೆ ಒರೆಸ್ತಿರ್ತೀವಿ, ಮೇಲಿನ ಮೇಲೆ ಒರೆಸ್ತಿರ್ತೀವಿ ಅಂದರೆ ಇಷ್ಟು ಇದಾವೆ.
ಈಗೆಲ್ಲ ಪ್ರತಿ ಸಲ ಇಲ್ಲೇ ಇಟ್ಟಿದ್ದೆ ತುಳಸಿ ಗಿಡ, ಹುಡುಗರೆಲ್ಲ ಕಿತ್ತಾಕ್ತಾವ ಅಂತೇಳಿ ಅಲ್ಲಿ ಮೇಲ್ಗಡೆ ಇಟ್ಟಿವಿ ಅದನ್ನು. ಈ ಸಲ ನೋಡ್ರಿ ಕಂಟಿನ್ಯೂಸ್ ಆಗಿ ಇಲ್ಲೇ ಇಡ್ಬೇಕಂತ ಡೆಕೋರೇಷನ್ ಮಾಡಲ್ಲ ತೆಗೆದು ಪೂಜಾ ಆದಮೇಲೆ ನೆಕ್ಸ್ಟ್ ಇಲ್ಲೇ ಇಡ್ಬೇಕಂತ. ಅಂದ್ರೆ ಬಟ್ಟೆ ನೀರು ಅದು ಎಲ್ಲ ಮುಟ್ಬಾರ್ದು ಅಂತೇಳಿ ಹುಡುಗರು ಗೊತ್ತಾಗಲ್ಲ ನೋಡ್ರಿ, ಹುಡುಗರು ಎಲ್ಲ ಇದು ಮಾಡ್ತಾವ ಅಂತೇಳಿ ಅಲ್ಲೇ ಇಟ್ಟಿದ್ದೇವೆ ನೋಡ್ರಿ. ಈಗ ಆಲ್ಮೋಸ್ಟ್ ಎಲ್ಲ ಮುಗೀತು. ಈಗ ಇದಿಷ್ಟು ತುಳಸಿ ಗಿಡದ ಜಾಗ ಎಲ್ಲ ಕ್ಲೀನ್ ಮಾಡಿಕೊಂಡು ಪರ್ಸಿ ಅಂತೂ ಒರೆಸ್ಕೊಂಡೆ ನೋಡ್ರಿ. ಈಗ ಬರೀ ಒರೆಸ್ಕೊಂಡಾದ್ಮೇಲೆ ನೆಕ್ಸ್ಟ್ ಮತ್ತೆ ಇನ್ನು ಸ್ನಾನ ಮಾಡ್ಕೊಂಬರೋಕೆ ಹೋಗಿ ನೋಡ್ರಿ. ಇಷ್ಟು ನೀಟಾಗಿ ಒರ್ಸೀನಿ, ಆದರೂ ಸ್ವಲ್ಪ ಸ್ವಲ್ಪ ಕಲಿ ಐತಿ, ಅದು ಒಂದೇ ಸಲಕ್ಕೆ ಕ್ಲೀನ್ ಆಗಂಗಿಲ್ಲ ನೋಡ್ರಿ. ನೋಡಿರಿ ಒಳಗಡೆನೂ ಎಲ್ಲ ಒರೆಸ್ಕೊಂಡು ನೀಟಾಗ. ಫಸ್ಟ್ ಬಂದ ತಕ್ಷಣ ಅದೇ ಸ್ಟಾರ್ಟ್ ಮಾಡಿ ನೋಡಿರಿ. ಪೂಜಾ ಸಾಮಾನು ಕಂಪ್ಲೀಟ್ ಆಗಿತ್ತು ಅಂದ್ರೆ ಫಸ್ಟ್ ಕಬ್ಬ ತಂದಿದ್ರು. ಈಗ ಜಸ್ಟ್ ನೋಡಿರಿ ಮತ್ತೆ ಇದಿಷ್ಟು ತೊಗೊಂಬಂದ್ರು, ಬಾಳೆ ಬಚ್ಚಿ ಆಮೇಲೆ ಚೆಂಡು ಹೂವಿಂದು ಇದು ಅದೆಲ್ಲ ತೊಗೊಂಬಂದ್ರು. ಹೂವು ತಂದು ಫ್ರಿಜ್ನಾಗ ಇಟ್ಟಾರ. ಒಳಗಡೆ ಎಲ್ಲ ಒರೆಸ್ಕೊಂಡು ನೋಡ್ರಿ. ಚಿನ್ನು ಏನೋ ಮಲ್ಕೊಂಡ ನೋಡ್ರವ. ಅದೇ ನಾ ಬರೋಕಿನ ಮುಂಚೆನೇ ದಿವ್ಯಾನೇ ಮಲಗಿಸಿದ್ ನೋಡ್ರಿ ಅವ್ನಿಗೆ ನಾ ಬರೋಕಿನ ಮುಂಚೆ. ಬರೀ ಸ್ನಾನ ಮಾಡುವಂತ ಲೇಟ್ ಆಗೈತಿ ನೋಡ್ರಿ. ಹೊರಗಿಂದ ಒಳಗಿಂದೆಲ್ಲ ನೋಡಿದ್ರಲ್ಲ, ಎಲ್ಲ ಕಸ ಹೊಡೆದು ಕ್ಲೀನಾಗಿ ಪರ್ಸಿದ್ ಒರೆಸ್ಕೊಂಡು ತೊಳ್ಕೊಂಡು ಬಂದು ನೋಡ್ರಿ. ಈಗ ನೆಕ್ಸ್ಟ್ ಸ್ನಾನ ಮಾಡಿಬಿಟ್ಟು ಊಟ ಮಾಡಿಬಿಟ್ಟು ಟೈಮ್ ನೋಡ್ರಿ ತಿರ್ಗಿ 4 ಗಂಟೆ ಹಾಕ್ಬತ್ತು. ನಮ್ಮ ಮನೆಯವರು ತಂದೆಲ್ಲ ಸಾಮಾನು, ಅವರು ಹೊರಗಡೆ ಒಂದು ಫಂಕ್ಷನ್ ಇತ್ತು, ಅಲ್ಲೇ ಊಟ ಮಾಡ್ಕೊಂಬಂದಿದ್ರು ಅವರು. ಇಲ್ಲಿ ಕಂಡು ಎಲ್ಲ ಇಬ್ಬರು ಕೂಡ ಮಾಡ್ತಿದ್ರು ನೋಡ್ರಿ. ಹಾಗಾಗಿ ಹೋಗಿ ಸ್ನಾನ ಮಾಡ್ಕೊಂಬಂದು ನೆಕ್ಸ್ಟ್ ಊಟ ಮಾಡುವಾಗ ಸಿಗ್ತೀನಿ ನಾನು.
Later.
ನೋಡ್ರಿ ಸ್ನಾನ ಮಾಡ್ಕೊಂಬಂದೆ. ಬರ್ರಿ ಕೆಳಗೆ ಹೋಗಿ ಮೆಸ್ಸಿನ ಊಟ ತಂದಾರ, ಏನಿದ್ರು ಊಟ ಮಾಡ್ಬಾರ್ದು ಫಸ್ಟ್ ಹೋಗಿ. ಊಟಕ್ಕೆ ನೋಡ್ರಿ ಚಪಾತಿ, ಟೊಮೊಟೊ ಪಲ್ಯ, ಆಮೇಲೆ ಮೊಸರು ದಾಲ್, ಆಮೇಲೆ ಇದು ಸ್ವಲ್ಪ ಹಿಂಡಿ ಹಾಕೊಂಡಿನಿ ನೋಡ್ರಿ. ಎಲ್ಲರೂ ಊಟ ಮಾಡೋಮಂತ ಊಟ ಮಾಡಿ ಪಟ್ಪಟ್ ಹೋಗಿ ಪೂಜಾಕ ರೆಡಿ ಮಾಡಬೇಕು. ಇವತ್ತು ನೋಡ್ರಿ ಒಬ್ಬಾಕಿ ಉಣ್ಣಾತೀನಿ, ಚಿನ್ನೂ ಮಲ್ಕೊಳ, ಪಪ್ಪಾನ ಊಟ ಮಾಡಿ ಬಂದಾರ. ಹಾಗಾಗಿ ಒಬ್ಬಾಕಿ ನೀವು ಬಡಬಡ ಒಂದು ಚಪಾತಿ ಉಂಡು ಹೋಗ್ತೀನಿ ನೋಡ್ರಿ. ಈಗ ನೋಡ್ರಿ ಕಸ ಹೊಡ್ದೀನಿ ಫಸ್ಟ್, ನೀರು ಕಸ ಹೊಡೆದು ನೀರು ಹೊಡ್ದೀನಿ. ಈಗ ರಂಗೋಲಿ ಹಾಕೊಂಬರ್ರಿ ಫಸ್ಟ್. ಸಿಂಪಲ್ ಆಗಿ ಒಂದು ರಂಗೋಲಿ ಹಾಕೊಳಕತ್ತೀನಿ ನೋಡ್ರಿ. ಡೈಲಿ ನಮ್ಮ ಜ್ಯೋತಿ ಅಕ್ಕನೇ ಹಾಕ್ತಾರೆ ನೋಡ್ರಿ. ಕೆಳಗಡೆ ಇರ್ತಾರಲ್ಲ, ನಾವು ಮೇಲ್ಗಡೆ ಇರ್ತೀವಿ. ಹಾಗಾಗಿ ನಮ್ಮ ಮಾರ್ನಿಂಗ್ ಡ್ಯೂಟಿ ಇದ್ರೆ ಹೋಗೇ ಬಿಟ್ಟಿರ್ತೀವಿ ನೋಡಿ. ಜಾಸ್ತಿ ನಮ್ಮ ಹಾಸ್ಪಿಟ್ಲ್ ಒಳಗೆ ಗಣಪತಿ ಗುಡಿ ಮುಂದೆ ಗಣಪತಿ ಐತ್ಲ, ಅಲ್ಲಿ ಹಾಕೋದು ಜಾಸ್ತಿ ನಾನು ರಂಗೋಲಿ. ಮನೆಯೊಳಗೆ ಜಾಸ್ತಿ ಹಾಕಂಗಿಲ್ಲ, ಜ್ಯೋತಿ ಅಕ್ಕನೇ ಹಾಕಿರ್ತಾ. ಇವತ್ತು ಹೆಂಗೂ ತುಳಸಿ ಪೂಜೆ ಆಯ್ತಲ್ಲ ಅಂತ ಆ್ಯಕ್ಚುಲಿ ಗ್ರ್ಯಾಂಡಾಗಿ ಹಾಕ್ಬೇಕಂತ ಅನ್ಕೊಂಡೆ ನೋಡ್ರಿ. ಟೈಮ್ ಆಗಿಬಿಟ್ಟಿತ್ತು. ಮೇಲ್ಗಡೆ ಎಲ್ಲ ನಾ ಪೂಜೆ ಮಾಡ್ಕೋಬೇಕು, ಲೇಟ್ ಆಗತ್ತಂತೇಳಿ ಸುಮ್ಮ ಫ್ಲವರ್ದು ಫುಲ್ ಸಣ್ಣದೊಂದು ಹಾಕಾಕತ್ತೀನಿ ನೋಡ್ರಿ. ಅದನ್ನ ಯಾವಾಗಲೂ ಫ್ರೀ ಹ್ಯಾಂಡೇ ಹಾಕ್ತೀನಿ ನೋಡ್ರಿ ಜಾಸ್ತಿ. ನೋಡ್ರಿ ಫೈನಲ್ ಆಗಿ ಈ ಥರ ಬಂತು ನೋಡ್ರಿ ರಂಗೋಲಿ. ಕಲರ್ ಮಾಡ್ಬೇಕು ಅನ್ಕೊಂಡೆ, ಈಗೇ ಆಲ್ರೆಡಿ ಟೈಮ್ ಆಗೈತಿ, ಮತ್ತು ಮ್ಯಾಗ ಹೋಗಿ ಪೂಜೆ ಮಾಡ್ಬೇಕು ಟೈಮ್ ಆಗತ್ತೆ ಅಂತೇಳಿ ಕಲರ್ ಮಾಡಿರ್ತೀವಿ. ಹುಡುಗರು ನೀರು ಚೆಲ್ಲಿ ಇದನ್ನೇ ಮಾಡ್ತಾರೆ ನೋಡ್ರಿ, ಅದಕ್ಕೆ ಇಷ್ಟೇ ಬಿಟ್ಟೆ ನೋಡಿದ್ರಲ್ಲೇ ಅಷ್ಟೇ ಬಿಟ್ಬಿಟ್ಟು ಮೇಲ್ಗಡೆ ಬಂದೆ ನೋಡ್ರಿ ಪೂಜಾ ಕಂಟಿನ್ಯೂ ಮಾಡ್ಕೊಳಕ್ಕೆ. ಎಲ್ಲ ಸಾಮಾನು ತಂದಿಟ್ಬಿಟ್ರೆ ನೋಡ್ರಿ. ದಿವ್ಯಾದಷ್ಟು ಹೆಲ್ಪ್ ಮಾಡಿದ್ಲು, ಆಕೆಲ್ಲ ತಂದಿಟ್ಕೊಂಡು ನಾ ಕಂಟಿನ್ಯೂ ಆಗಿ ಪೂಜೆ ಮಾಡ್ಕೊಳತ್ತೀನಿ. ಬರ್ರಿ ಈಗ ಸ್ಟಾರ್ಟ್ ಮಾಡೀನಿ, ಎಲ್ಲಿ ತನಕ ಎಂಡ್ ಆಗುತ್ತೆ ಗೊತ್ತಿಲ್ಲ. ಟೈಮ್ ಬಂದು ತಿರುಗಿ 6 ಗಂಟೆ ಆಯ್ತು ನೋಡ್ರಿ. ಈಗ ಸ್ಟಾರ್ಟ್ ಮಾಡಿದ್ದೆಲ್ಲ ಆಲ್ಮೋಸ್ಟ್ ಅಲ್ಲಿ ನೋಡ್ರಿ ನಿನ್ನೆನೇ ಮಾಡ್ಯಾರ ಜಾಸ್ತಿ ಜನ, ನಾವು ಇವತ್ತು ಮಾಡ್ಕೊಂಡಿವಿ. ಬರ್ರಿ ಸ್ಟಾರ್ಟ್ ಮಾಡುವ, ಎಲ್ಲಿ ತನಕ ಆಗುತ್ತಾ ಅಲ್ಲಿ ತನಕ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತಂತ.
ಫೈನಲ್ ಆಗಿ ನೋಡ್ರಿ ಪೂಜೆ ಹೆಂಗಾಯ್ತು ಅಂತೇಳಿ ಈಗ ಇದ್ರ ಮಾಡತ್ತೀನಿ. ಲಾಸ್ಟ್ ನೋಡ್ರಿ ಇದೊಂದು ಹಾಕಾಕತ್ತೀನಿ. ಅದೆಷ್ಟು 2-3 ವರ್ಷ ಆಯ್ತು ನೋಡ್ರಿ ದೇವಿ ತಂದಿದ್ದು. ನೋಡ್ರಿ ನಮ್ಮ ಚಿನ್ನು ಲೈಟ್ ಹಾಕ್ದ. ಅವ ಒಳಗೆ ಹೋಗಿನ ಕೈ ಕೈಯಾಗ ಮಾಡೋದು, ಹೂ ತಂದು ಕೊಡೋದು, ಉದ್ದಿನ ಕಡೆ ತಂದು ಕೊಡೋದು, ನಂಗೆ ಏನು ಬೇಕೆಲ್ಲ ಹೆಲ್ಪ್ ಚಿನ್ನುನೇ ಮಾಡಾಕತ್ತ ನೋಡ್ರಿ. ದಿವ್ಯಾ ಆ ಕಡೆ ಕೆಲಸ ಮಾಡಾಕತ್ತಿದ್ಲು, ಹಾಗಾಗಿ ಚಿನ್ನುನೇ ಹೆಲ್ಪ್ ಮಾಡತ್ತ ನೋಡ್ರಿ ನಂಗೆ ಪೂಜಾಕ. ಒಂದಿಷ್ಟು ಕೆಡ್ಸೋದು, ಒಂದಿಷ್ಟು ಇದು ಮಾಡೋದು, ಒಂದೊಟ್ಟು ಹುಡುಗರ ಕೆಲಸ ನನಗೆ ನೋಡ್ರಿ. ಸುಮ್ಮನೆ ಇರೋಕ್ಕಾಗಲ್ಲ ಅವ್ನಿಗೆ. ಏನು ಮಾಡ್ಲಮ್ಮ, ನಂಗೆ ಅದು ಕೊಡ್ಲಮ್ಮ, ಇದು ಕೊಡ್ಲಮ್ಮ ಅಂತ ಕೈ ಕೈ ಕೊಡಾಕತ್ತಿದ್ದಾರೆ. ಟೈಮ್ ನೋಡಿದ್ರಿ ಕತ್ಲಾಗೇ ಬಿಡ್ತು, 7 ಗಂಟೆ 7:07 ಹಾಕೋತು. ಅವಾಗಲೇ ಮಾಡಾಕತ್ತೀನಿ ಅಂದ್ರೆ ಇಲ್ಲಿಗೆ ಬತ್ತು ನೋಡ್ರಿ. ಸ್ವಲ್ಪ ಏನಾದರೂ ಡೆಕೋರೇಷನ್ ಮಾಡಿ ಚೆಂದಾಗಿ ಮಾಡಬೇಕು ನೀಟಾಗಿ ಅಂತ. ಬ್ಯಾಕ್ಗ್ರೌಂಡಲ್ಲಿ ಎಲ್ಲ ಹೊರಗಡೆ ಇತ್ತು ನೋಡ್ರಿ, ಫುಲ್ ಗಾಳಿ ಇತ್ತು. ಹಾಗಾಗಿ ಬ್ಯಾಕ್ ಸೈಡ್ ಏನು ಪರ್ದಾದ ಹಾಕೋಕ್ಕಾಗಲಿಲ್ಲ. ಅಷ್ಟೇ ಇದ್ರೊಳಗೆ ಮುಗ್ಸಾಕತ್ತೀನಿ ನೋಡ್ರಿ. ಇಲ್ಲಿ ಪರಲಾಗೆಲ್ಲ ಮುಗ್ಸೀನಿ. ಇನ್ನೇನು ಮಂಗಳಾರತಿ ಮಾಡ್ತಾರೆ ನೋಡ್ರಿ. ಲಕ್ಷ್ಮಿ ಬರ್ತಾ, ಲಕ್ಷ್ಮಿ ಬಂದ್ಮ್ಯಾಗ ಅಕ್ಕಿ ನಾವು ಕುಡ್ಕೇಸಿಂದ ನೋಡ್ರಿ. ಕೃಷ್ಣ ಒಂದು ಇಡ್ಬೇಕಲ್ಲ, ಅದೊಂದು ಇಟ್ಟಿದ್ದೆ. ಕೃಷ್ಣನ ತುಳಸಿ ಕೂಡ ಮೊದಲು ಇಡ್ಬೇಕು ನೋಡ್ರಿ. ಫುಲ್ ಒಂದು ಕೃಷ್ಣನ ಫೋಟೋ ಇತ್ತು, ಅದು ಹುಡುಕಾಡ್ದೆ ಸಿಗಲಿಲ್ಲ. ಅದಕ್ಕೆ ಇಷ್ಟೊಳಗೆ ಇಟ್ಟಾಯ್ತು, ಟೈಮ್ ಆಗ್ತದೆ ಆಲ್ರೆಡಿ ಅಂತೇಳಿ ಅಷ್ಟೇ ಇಡಾಕತ್ತೀನಿ ನೋಡ್ರಿ. ಹಿಂದೆ ನಮ್ಮ ಹೆಣ್ಮಗಳ ಮನ್ಯಾಗೂ ಪೂಜೆ ಮಾಡಾಕತ್ತಾರೆ ಅವರು, ಅವ್ರ ಮನ್ಯಾಗೂ. ಈ ಕಡೆ ನಾವು ಮಾಡಾಕತ್ತೀವಿ ನೋಡ್ರಿ. ನಮ್ಮ ಬಾಗೇವಾಡಿ ಒಳಗೂ ಮಾಡಿರ್ತಾರೆ ಇವತ್ತೇ ಅವರೆಲ್ಲ, ಇವತ್ತು ನಿನ್ನೆನೇ ಮಾಡ್ಯಾರ, ಬಟ್ ನಾವೇ ಲೇಟ. ನೋಡ್ರಿ ಫೈನಲ್ ಆಗಿ ಯಾವ ಥರ ಆಯಿತು ಪೂಜಾ ನೋಡಿ ಕಮೆಂಟ್ ಮಾಡಿರಿ. ಈಗ ರಂಗೋಲಿ ತೆಗಿಂಬರ್ರಿ. ಈಗ ನೆಕ್ಸ್ಟ್ ರಂಗೋಲಿ ಒಂದು ನೋಡ್ರಿ ಈ ಥರ ತೆಗ್ದೀನಿ. ಬಟ್ ಅವಾಗೇ ಮಾಡ್ಬೇಕಂದೆ ವಿಡಿಯೋ ಆಗಲಿಲ್ಲ, ಲೇಟ್ ಆಗಿತ್ತು ಅಂತೇಳಿ ಬಡಬಡ ಅಷ್ಟೇ ರಂಗೋಲಿ ತೆಗಿಯಾಕತ್ತೀನಿ ನೋಡ್ರಿ. ತುಳಸಿದ ಗಿಡದ ಇಷ್ಟ ಆಗದೆ. ಇನ್ನೊಂದು ಮಸ್ತ್ ಐತಿ ಕೃಷ್ಣನ್ ತೆಗಿಬೇಕಂತಿದ್ದೆ, ಅದಕ್ಕೊಂದು 1 ಅವರ್ 2 ಅವರ್ ಬೇಕು ನೋಡ್ರಿ ಅದಕ್ಕೆ ರಂಗೋಲಿಗೆ. ಅದ್ರೊಳಗೆ ನಾವು ಇಷ್ಟೆಲ್ಲ ಎಫರ್ಟ್ ಹಾಕಿ ತೆಗ್ದಿರ್ತೀವಿ, ಬಟ್ ನಮ್ಮ ಹುಡುಗರು ನೋಡ್ರಿ ಕೈ ಎಲ್ಲ ಅಳಕ್ಸೇ ಬಿಡ್ತಾರೆ ಅವ್ರು. ಅದ್ರ ಈ ಪರ್ಸಿ ಒಳಗಂತೂ ಅವ್ರಿಗೆ ಈ ಕಣ್ಣು ಕುಗ್ತಿರ್ತವೆ, ಯಾವಾಗ ತೆಗಿಲಿ ಇದೇ ಗೊತ್ತಿಲ್ಲ ನೋಡ್ರಿ, ಯಾವಾಗ ಅಳ್ಕಸ್ತಾರ. ಪೂಜಾ ಮುಗಿತನ ಅಂತೂ ಅವರಿಗೆ ಕಾಪಾಡ್ಕೊಳ್ಳೋದು ಇದು ಐತಿ. ಅದ್ರಾಗ ಆರತಿ ಮಾಡಕ್ಕೆ ಮುಂದೆ ಹೋದಿವಿ ಅಂದ್ರೆ ಸೀರೆಗೆ ಇದೆಲ್ಲ ತಟ್ಬಿಟ್ಟು ಎಲ್ಲ ರಂಗೋಲಿ ಇದನ್ನೇ ವೇಸ್ಟೇ ಆಗ್ಬಿಡ್ತದೆ ಅದು ಹಾಕಿದ್ದು. ಸುಮ್ಮ ಅಷ್ಟೇ ನೀಟಾಗಿ ಒಂದಿಷ್ಟು ಹತ್ತಿಗೆ ಅದಕ್ಕೆ ಮಿಡಲ್ ಹಾಕಿಬಿಟ್ಟೆ ನೋಡ್ರಿ. ಈಗ ಈ ಸೈಡ್ ಫುಲ್ ಎಲ್ಲ ಹೂವಿಂದ ಡೆಕೋರೇಷನ್ ಮಾಡೀನಿ. ಈ ಸೈಡ್ ಏನೈತಿ ಇಟ್ಟು ನೋಡ್ರಿ ಕಮಲ ಹೂವು ನೋಡ್ರಿ, ತುಳಸಿ ಮುಂದೆ ಕಮಲ ಹೂವು ಇರ್ಬೇಕಂತ ಹೇಳ್ಯಾರ. ಅದಕ್ಕೆ ಡಮರುಗದೆಲ್ಲ ಇರ್ಬೇಕಂತ ಚಲೋ ಅಂದ್ರು, ಬಟ್ ಅದೇನು ಅಷ್ಟು ತೆಗಿಯಕ್ಕೆ ಟೈಮ್ ಇರಲಿಲ್ಲ. ಹಂಗಾಗಿ ಸಿಂಪಲ್ಲಾಗಿ ಕಮಲ ಹೂವು ನೆಕ್ಸ್ಟ್ ತುಳಸಿ ಗಿಡ ಅಷ್ಟು ತೆಗ್ದು ನೋಡ್ರಿ. ನೋಡ್ರಿ ಯಾವ ಥರ ಬಂತು ಫೈನಲ್ ಆಗಿ. ರಂಗೋಲಿ ಯಾವಾಗಲೂ ನನಗೆ ಇಷ್ಟ ನೋಡ್ರಿ. ದೇವ್ರ ಮುಂದೆ ದೇವ್ರ ಪೂಜೆ ಮಾಡೋದಾಯಿತು, ಡೆಕೋರೇಷನ್ ಮಾಡೋದಾಯಿತು, ಪೂಜಾಕೇನೆ ಎಷ್ಟೇ ಟೈಮ್ ಇರಲಿ ಅದು ತೊಗೊಂಡು ಇಷ್ಟಪಟ್ಟು ಮಾಡ್ತೀನಿ ನಾ ಪೂಜೆ ಮಾಡೋಕೆ. ಅಷ್ಟು ಇಂಟ್ರೆಸ್ಟ್ ನನಗೆ ಯಾವಾಗಲೂ. ರಂಗೋಲಿನೂ ಹಾಕೋಕೆ ಅಷ್ಟೇ ಇಂಟ್ರೆಸ್ಟ್ ಆಗುತ್ತೆ. ಹಾಗಾಗಿ ನಾವು ಹಾಸ್ಪಿಟ್ಲ್ ಒಳಗೆ ನೋಡಿರ್ಬೋದು ನೀವು, ಯಾವಾಗಲೂ ಲಾಗ್ ಹಾಕಿದಾಗ ನಾನು ಜಾಸ್ತಿ ದೀಪಾವಳಿ ಆಯಿತು, ದಸರಾ ಆಯಿತು, ಯಾವಾಗಲೂ ಅಲ್ಲಿ ಹಾಕೋದು ನಾನೇ. ಟೈಮ್ ಇತ್ತಂದ್ರೆ ಸ್ವಲ್ಪ ಜಾಸ್ತಿ ನೀಟಾಗಿ ನೋಡಿಕೊಂಡು ಹಾಕೋತೀನಿ. ಟೈಮ್ ಇರಲಿಲ್ಲ ಅಂದ್ರೆ ನೋಡ್ರಿ ಅಷ್ಟೇ ಬಂದಿದ್ರೊಳಗೆ ನೀಟಾಗಿ ಮಾಡ್ಕೊಂಬಿಡ್ತೀನಿ. ಈ ಲಾಸ್ಟಿಗೆ ನೋಡ್ರಿ ಸ್ವಲ್ಪ ಬಾರ್ಡ್ರಿಗೆ ಇಷ್ಟು ಯೆಲ್ಲೋ ಕಲರ್ ಫಿಲ್ ಮಾಡ್ಕೊಳಕತ್ತೀನಿ.
ನೋಡ್ರಿ, ಇದು ಆ್ಯಕ್ಚುಲಿ ಇದು ವಿಡಿಯೋ ನೋಡ್ರಿ ಚಿನ್ನು ಮಾಡೋಣ, ಹಾಗಾಗಿ ಇಷ್ಟು ಶೇಕ್ ಆಗತೈತಿ. ಯಾರೂ ಇದ್ದಿದ್ದಿಲ್ಲ ನನಗೆ ವಿಡಿಯೋ ಮಾಡೋಕೆ. ದಿವ್ಯಾ ಏನೋ ಕೆಲಸ ಮಾಡಾಕತ್ತಿದ್ಲು. ಹಾಗಾಗಿ ಅಲ್ಲಿ ಕೆಲವೊಂದು ಇದಕ್ಕಿಂತ ಮುಂಚೆನೂ ಕೆಲವೊಂದು ವಿಡಿಯೋನು ಚಿನ್ನುನೇ ಮಾಡ್ಯಾನ ನೋಡ್ರಿ. ಅವ ಅದಕ್ಕೆ ಇಷ್ಟು ಅಲಗಾಡ್ಸಕತ್ತಾನ ಕೈಯಾಗ ಇಟ್ಕೊಂಡು. ಅದ್ರಾಗ ಕ್ಯಾಮ್ರಾ ಮುಂದೆ ಕೈ ತಂದ್ಬಿಟ್ನಂತ ಪೂರಾ ಏನೋ ನೀಟಾಗಿ ಕಾಣಂಗೇ ಇಲ್ಲ. ಸುಮ್ಮ ಅವ ಎಷ್ಟಾಗತ್ತೆ ಅಷ್ಟು ಮಾಡ್ಲೈತೆ ಅವ್ನ ಕೈಯಾಗ ಕೊಟ್ಟಿದ್ದೆ ನೋಡ್ರಿ. ಆದರೂ ಬೆಟರ್ ಮಾಡ್ಯಾನ, ಕೈಯಾಗ ಇಟ್ಕೊಂಡು ಶೇಕ್ ಮಾಡಿಲ್ಲ ಅಂದ್ರೆ ಶೇಕ್ ಮಾಡ್ಯಾನ, ಬಟ್ ಅಷ್ಟೇ ನೀಟಾಗಿ ಬಂದೈತೆ ನೋಡ್ರಿ. ನೋಡಿ, ಬರಲಾಗಿ ಇಷ್ಟ ಆಯಿತು. ಬರೀ ರಂಗೋಲಿ ಆಗೋಣ, ಇನ್ನು ಮಂಗಳಾರತಿ ಸ್ಟಾರ್ಟ್ ಮಾಡಮು. ದಿವ್ಯಾ ಆಕಿ ಲಕ್ಷ್ಮಿ ಏನಂತಿ ಸಂಗೀತ ಕ್ಲಾಸಿಗೆ ಹೋಗಿದ್ಲು ನೋಡ್ರಿ. ಆಕಿ ಬಂದಾಗ ಮಾಡ್ಬೇಕಂತೇಳಿ ಐಟಮ್ ಮುಗಿಸ್ಕೊಂಡೆ. ಎಲ್ಲರೂ ಉಳ್ಕಿದವ್ರೆಲ್ಲ ಮನೆಯೊಳಗೆ ಯಾರೂ ಇಲ್ಲ ನೋಡ್ರಿ, ಎಲ್ಲರೂ ಮೆಸ್ಸಿಗೆ ಹೋಗ್ಯಾರ. ಅವರೆಲ್ಲ ರಾತ್ರಿನೇ ಬರ್ತಾರೆ ನೋಡ್ರಿ, 10, 10:30ಗೆ. ಅವ್ರು ಇದ್ರೆ ಚಲೋ ಆಗ್ತೈತಿ, ಎಲ್ಲರೂ ಇದು ಮಾಡ್ತಿದ್ವಿ ನೋಡ್ರಿ. ಬರಲಾಗಿ ಇಷ್ಟ ಆಯ್ತು ನೋಡ್ರಿ, ಫಿನಿಶಿಂಗ್ ಕಂಪ್ಲೀಟ್ ಆಯ್ತು ನೋಡ್ರಿ. ಯಾವ್ದಾರು ಆಗೈತಿ ಕಮೆಂಟ್ ಮಾಡಿ ಹೇಳ್ರಿ ರಂಗೋಲಿ. ಟೋಟಲ್ ಆಗಿ ಎಲ್ಲ ಡೆಕೋರೇಷನ್ ಆಮೇಲೆ ಪೂಜಾನ ಎಲ್ಲ ಮುಗೀತು. ಬರೀ ನೈಟ್ ಸಾರಿ ಇಟ್ಟುಕೊಂಡು ಮಂಗಳಾರತಿ ಮಾಡೋಮಂತ. ಆತ್ಮಲಿಂಗಕ್ಕೆ ಜ್ಯೋತಿ ಬೆಳಗುವೆ ಶಾಂತ ಶಂಕರಿಗೆ, ಶಾಂತ ಶಂಕರಿಗೆ ತ್ರಿಲೋಕದೊಡೆಯಗೆ, ಶಾಂತ ಶಂಕರಿಗೆ ತ್ರಿಲೋಕದೊಡೆಯಗೆ, ಆತ್ಮಲಿಂಗಕ್ಕೆ ಜ್ಯೋತಿ ಬೆಳಗುವೆ ಶಾಂತ ಶಂಕರಗೆ, ಆತ್ಮಲಿಂಗಕ್ಕೆ ಜ್ಯೋತಿ ಬೆಳಗುವೆ ಶಾಂತ ಶಂಕರಗೆ. ನೆರೆದ ಮುತ್ತೈದರೆಲ್ಲ ಬಂದು ಇಂದು ಧರಣಿಗೆ, ನೆರೆದ ಮುತ್ತೈದರೆಲ್ಲ ಬಂದು ಇಂದು ಧರಣಿಗೆ, ಪ್ರೀತಿ ಸಾಂಬಗೆ, ಆತ್ಮಲಿಂಗಕ್ಕೆ ಜ್ಯೋತಿ ಬೆಳಗುವೆ ಶಾಂತ ಶಂಕರಗೆ, ಆತ್ಮಲಿಂಗಕ್ಕೆ ಜ್ಯೋತಿ ಬೆಳಗುವೆ ಶಾಂತ ಶಂಕರಗೆ. ಆರತಿ ಬೆಳಗಿರೆ ಆನಂದ ರೂಪ ಜಂಗಮಗೆ, ಆನಂದ ರೂಪ ಜಂಗಮಗೆ, ತಪ್ಪ ನಿಲ್ಲದೆ ಒಪ್ಪುವಂತ ಸರ್ಪಭೂಷಣಿಗೆ, ತಪ್ಪ ನಿಲ್ಲದೆ ಒಪ್ಪುವಂತ ಸರ್ಪಭೂಷಣಿಗೆ. ಕನ್ಯರ ನೇತ್ರಿಯರೇ ಕರೆದೆಲ್ಲಾರತಿಯ ಪಿಡಿದು, ಕರೆದೆಲ್ಲಾರತಿಯ ಪಿಡಿದು, ಕಾಲಹರಣ ಶಿವಶರಣಂಗೆ ಆರತಿಯ ಬೆಳಗಿರೆ, ಕಾಲಹರಣ ಶಿವಶರಣಂಗೆ ಆರತಿ ಬೆಳಗಿರೆ. ಅಲ್ಲಿ ಬೆಳಗು, ಮಾ ಬೆಳಗು.
केशवं कृष्ण दामोदरं राम नारायणं जानकी वल्लभं, राम नारायणं जानकी वल्लभं। कौन कहते हैं भगवान आते नहीं, कौन कहते हैं भगवान आते नहीं, मीरा की जैसे बुलाते नहीं। अच्युतं ಕೇಶವಂ ಕೃಷ್ಣ ದಾಮೋದರಂ ರಾಮನಾರಾಯಣಂ ಜಾನಕಿ ರಾಮನಾರಾಯಣಂ ಜಾನಕಿ ವಲ್ಲಭಂ.
ಅಕ್ಕಿ ಕಾಳು ತಗೋ, ಅಕ್ಕಿ ಕಾಳು ಕೊಡು, ತನೋಕ ಕೊಡು.
ಹರಃ ಓಂ ನಮಸ್ತೆ ಶುಭಂ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿನಾಟಕಾಯ ತ್ರಿಕಾತ್ರಿಕಾಲಾಯ ಕಾಲಾತ್ರಿರುದ್ರಾಯ ನೀಲಕಂಠಾಯ ಸರ್ವೇಶ್ವರಾಯ ಸದಾಶಿವಾಯ ನಮಃ. ಶ್ರೀಮನ್ಮಹಾದೇವಾಯ ನಮಃ. ವಿಷ್ಣುನಾರೂಪಾತ್ ದೇವಿ ಸಮಂಗಳ ಸಂಸನಾಥಂ ಸಾಂ ಸರ್ವತೋ ಜಯಮಂಗಲಂ ಜಯ ನಮಃ.
ಪಾರ್ವತೇಶ್ವರ ಮಹಾದೇವ್. ಓಂ ತುಳಸಿ ಮಹಾರಾಜ್ ಕಿ, ತುಳಜಾಪುರ ಅಂಬಾ ಭವಾನಿ ಮಹಾರಾಜ್ ಕಿ, ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕಿ, ಪಾರ್ವತೇಶ್ವರರ ಮಹಾದೇವ್. ಸಿಂಪಲ್ ಆಗಿ ಒಂದು ಸಾರಿ ಹಾಕೊಂಡಿನಿ. ನಮ್ದೆಲ್ಲ ಪೂಜಾ ಮುಗೀತು ನೋಡ್ರಿ. ಇಲ್ಲಿ ಮಂಗಳಾರತಿ ಮಾಡಿದ್ವಿ. ನೆಕ್ಸ್ಟ್ ನಮ್ಮ ಹೆಣ್ಮಕ್ಳ ಮನ್ಯಾಗ ಹಿಂದಿಷ್ಟು ಅಲ್ಲಿ ನಮಸ್ಕಾರ ಮಾಡಿ ಬರೋಮು. ಆಮೇಲೆ ಇಲ್ಲೊಂದು ಇಬ್ಬರಿಗೆ ಮುತ್ತೈದೆಯರಿಗೆ ಉಡಿ ತುಂಬಕ್ಕೆ ಹೋಗೋಣ. ಬರ್ರಿ ಹೋಗೋಣ.
ಏ ಸಾಹೇಬ್, ಏ ಸಾಹೇಬ್ರು.
ಅಲ್ಲ, ಬಿದ್ದೆ ನನ್ ಬೆನ್ನ ಬಿದ್ದೆ ಬಂದು.
ಚಿನ್ನು.
ಇಲ್ಲಿ ಇಟ್ಟು ಉಡಿ ತುಂಬ್ಕೊಳಕತ್ತೆ ನೋಡ್ರಿ. ಇಲ್ಲಿ ಭಾಗ್ಯ ನೋಡ್ರಿ, ಹೆಣ್ಮಗಳ ಮಗಳಿಗೆ ಭಾಗ್ಯ, ಆಕಿನೂ ಎಲ್ಲರಿಗೂ ಉಡಿ ತುಂಬಾಕತ್ತಳ. ಅವ್ರದ್ದು ಪೂಜಾ ನೋಡ್ರಿ ಹೆಂಗಾಗೈತಿ, ತುಳಸಿ ಪೂಜಾ ಮಸ್ತ್ ಆಗೈತೆ ನೋಡ್ರಿ. ಇಲ್ಲಿದ್ದು ಪೂಜಾ ಭಾಗ್ಯನೇ ಮಾಡ್ಯಾಳ, ನಮ್ಮ ಹೆಣ್ಮಗಳು ಇದ್ದಿದ್ದಿಲ್ಲ, ಅವ್ರ ಮಸಿವಿಗ್ಯಾರಂತ ಆಕಿನೇ ಮಾಡ್ಯಾಳ ನೋಡ್ರಿ, ಚಂದ ಮಾಡ್ಯಾಳ ಪೂಜಾ. ಅಲ್ಲಿ ಪೂಜಾ ಮುಗಿಸ್ಕೊಂಡು ನೋಡ್ರಿ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಪಟಾಕ್ಷಿ ಹಾರ್ಸೋದ್ರ ಎಷ್ಟು ಮಸ್ತ್ ಕಾಣತೈತಿ.
ತುಳಸಿ ಪೂಜಾನು ಎಲ್ಲ ಮುಗೀತು ನೋಡ್ರಿ. ಬರ್ರಿ, ಡ್ರೆಸ್ ಚೇಂಜ್ ಮಾಡೋಮಂತ. ನಮ್ಮ ಚಿನ್ನುಗ್ ನೋಡ್ರಿ ಶಾವ್ಗಿ ಪಾಯಸ ಮಾಡೀನಿ. ನಮ್ಮ ಮೆಸ್ ಒಳಗೆ ಇವತ್ತು ಹುಣ್ಣಿಮೆ ಎಲ್ಲ ಸ್ಪೆಷಲ್ ಪೂರಿ ಬಾಜಿ ನೋಡ್ರಿ. ನೋಡ್ರಿ, ನಮ್ಮ ಮನೆಯವ್ರ ಮೆಸ್ಸಿಂದ ಬಂದಾರ. ಇಲ್ಲಿ ನೋಡ್ರಿ, ಇವತ್ತು ಮೆಸ್ ಒಳಗೆ ಸ್ಪೆಷಲ್ ನೋಡ್ರಿ ಪೂರಿ ಬಾಜಿ ಐತಿ, ಚಟ್ನಿ, ಹೈದರಾಬಾದ್ ಚಟ್ನಿ ಐತಿ, ಮಸ್ತ್ ಮಾಡ್ತಾರೆ ನೋಡ್ರಿ. ಚಿನ್ನುಗ ಶಾವ್ಗಿ ಮಾಡಿ ನೋಡಿ, ಪೂರಿ ಮೊನ್ನೆ ಆರಾಮಾಗ್ಯಾನ ಅಂತ ಹೇಳಿ ಅವಂಗ ಪೂರಿ ಬೇಡ ಅಂತೇಳಿ ಶಾವ್ಗಿ ಪಾಯಸ ಮಾಡಿ ನೋಡ್ರಿ. ಬರ್ರಿ, ಎಲ್ಲರೂ ಊಟ ಮಾಡು, ಸ್ಪೆಷಲ್ ಪೂರಿ ಹುಣ್ಣಿಮೆದು. ಟೈಮ್ ನೋಡಿ ಫ್ರೆಂಡ್ಸ್, 12:30 ಆಗೈತೆ ರೀ. ನೋಡ್ರಿ, ಎಲ್ಲರೂ ಸಂಪಾಗಿ ಮಕ್ಕೊಂಡಾರ. ಇವ್ರು ನೋಡ್ರಿ ಹೆಂಗೆ ಕೂತಾರ ಫೋನ್ ತೊಗೊಂಡು, ಅಪ್ಪ ಮಕ್ಕಳು. ನೋಡ್ರಿ, ಟಾರ್ಚ್ ಹಚ್ಚಿ ತೋರಿಸ್ತೀನಿ ಇನ್ನೊಂದು ಜರ. ಹಾಂ, ನಿಮ್ಗೆ ಟೈಮ್ ಟೇಬಲ್ ಐತೆ ಇಲ್ಲ ಇಬ್ರಿಗೆ? ಹಾಂ, ಏಯ್ ಕೂಶ್ ಮರವನಿ, ನಾಳೆ ಸ್ಕೂಲ್ ಐತಿ, ನಾಳೆ ಚಿಲ್ಡ್ರನ್ಸ್ ಡೇ ಐತಿ, ಗೊತ್ತದಿಲ್ಲ? ಮತ್ತೆ ಹೋಗಿಲ್ಲ ಸ್ಕೂಲಿಗೆ? ಮಲ್ಕೋತಿ ಇಲ್ಲ? ನೋಡ್ರಿ, ಇವ್ರಿಗೆ ನಾ ನಿದ್ದೆ ಬಂದಿಲ್ಲ ನೋಡ್ರಿ. ನಮ್ಮ ಪೂಜಾ ಲಾಸ್ಟಿಗೆ ತೋರ್ಸಾತೀನಿ. ಬರ್ರಿ, ಇವತ್ತಿನ ವಿಡಿಯೋ ಇಲ್ಲೇ ಎಂಡ್ ಮಾಡ್ತೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗೈತಿ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching. Bye, good night.